ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlogs. So guys, ಯಾರೆಲ್ಲ ವೀಡಿಯೋ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ.
ಸೊ ಗೈಸ್, ಅಕ್ಕಿ ಮಾಡಿರೋ ಖಾಲಿ ಆಗಿದ್ವು. ನುಚ್ಚಕ್ಕಿ ಇದರಲ್ಲಿ ನುಚ್ಚಕ್ಕಿ ಇರ್ತಾವಲ್ಲ, ಸೊಸೈಟಿ ಅಕ್ಕಿ, ಅದರಲ್ಲಿ ನುಚ್ಚು ಇಳಿಸ್ಕೊಳ್ತಾ ಇದ್ದೀನಿ. ಅಡಿಕೆ ಕಿತ್ತಾಗಿಂದ ಬ್ಯುಸಿ ಜಾಸ್ತಿ, ಕೆಲಸ ಜಾಸ್ತಿ, ಅಕ್ಕಿ ಮಾಡ್ಕೊಳಕ್ಕಾಗಿರ್ಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ. ಸೊ ಗೈಸ್ ನೋಡಿ, ಶೆಡ್ ಹತ್ರ ಬಂದಿದ್ದೀವಿ. ತಿಂಡಿ ಕೊಟ್ಟು ಬರೋಣ ಅಂತ ಬಂದೆ. ಅಡಿಕೆ ಬೇಯಿಸ್ತಿದ್ದಾರೆ.
ತಿಂಡಿ ತಂದಿದ್ನೆಲ್ಲ ತಿಂದ್ಕೊಂಡ್ರು. ಈ ನಡುವೆಲ್ಲ ಮಳೆ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಅಡಿಕೆ ಎಲ್ಲ ಸೋಸ್ಬಿಟ್ಟು ಒಳಗಡೆನೆ ಒಣಗಾಕಿದ್ವಿ ಶೆಡ್ ಒಳಗಡೆನೆ. ಇವತ್ತು ಸ್ವಲ್ಪ ಬಿಸಿಲು ಕಾಯೋ ಥರ ಇತ್ತಲ್ಲ, ಮಳೆ ಏನಿರಲಿಲ್ಲ, ಆರ್ಕೊಳ್ಳುತ್ತೆ ಅಂತಂದು ಬೇಯಿಸ್ತಾ ಇದ್ದಾರೆ. ಅದು ಉರಿ ಈ ಕಡೆ ಎಲ್ಲ ಕಲ್ಲಿಟ್ಟಿದ್ದಾರೆ, ಗಾಳಿಗೆ ಆ ಕಡೆ ಈ ಕಡೆ ಉರಿ ಹೋಗುತ್ತೆ ಅಂತಂದು ಒಳಗಡೆನೇ ಬೇಯುತ್ತೆ ನೋಡಿ. ಉರಿ ತಗುಲು ಒಳಗಡೆನೆ ಈ ಕಡೆ ಆ ಕಡೆ ಗಾಳಿಗೆ ಉರಿ ಹೋಗುತ್ತೆ ಅಂತ ಕಲ್ಲಿಟ್ಟಿದ್ದಾರೆ.
ಮತ್ತು ಬಂದಿಲ್ಲ ಅಂತಿದ್ರು ಹುಡುಗರು.
ಇಲ್ಲ, ಒಂದು ಸೀಟ್ ಇತ್ತು ಇವತ್ತು ಬೇರೆ.
ಹಾಂ.
ಗಣೇಶ ಕಟ್ಟೋದು. ಯಾವ ದುಡ್ಡು ಕೇಳಿದ್ದೆ, ಹೋಗಿದ್ದೆ ಇಸ್ಕೊಂಬಂದು ಬರ್ತಾನೆ 9 ಗಂಟೆಗೆ.
ಹ್ಞೂ, ಅವರೇ ಬಂದು ಕಟ್ಟಿಸ್ಕೊಂಡು ಹೋಗ್ತಾರಾ?
ಓ, ಇಲ್ಲಿ ಮಂತಕ್ಕೆ ಬಂದು ಕಟ್ಟಿಸ್ಕೊಂಡು ಹೋಗ್ತಾರೆ. ಮನೆ ಜನ ಅಯ್ಯಪ್ಪನ ಕೊಟ್ಟಿಂದ 400 ರೂಪಾಯಿ ಮಂಗಳವಾರ.
ಹ್ಞೂ,
ಹೋಗಿದ್ದೆ ಅದನ್ನು.
ಎಷ್ಟು 500 ಕೊಟ್ಬೇಕಾ?
ಓ, 1250 ಕಟ್ಬೇಕು.
ಹ್ಞೂ,
15 ದಿನ.
15 ದಿನಕ್ಕೆ ಒಂದು ಸರಿನಾ?
ಹ್ಞೂ, ನೀವೇ ಕೆಲಸ.
ಬಿಗ್ ನಿಂತ್ಕೊಳಕ್ಕಾಗಲ್ಲ ಅಲ್ಲೇ.
ನಿಂತ್ಕೊಳಕ್ಕಾಗಮ್ಮ, ಹೊಟ್ಟೆ ಹೊಡಿತೈತೆ.
ಹ್ಞೂ,
ಈ ಕೆಲಸ ಕಾಣ್ತೈತೆ. ನೋಡ್ ಬಾರ ಕುದಿಯದ.
ಅದೇ ಕಮ್ಮಿ ಆಯ್ತಲ್ಲ ಒಂದು ತಟ್ಟಿ.
ಈಗ ನೋಡಿ ಹೆಂಗ್ ಕುದಿತೈತೆ ನೋಡಿ ಸುತ್ತಾನ.
ಒಂದು ತಟ್ಟಿ ಕಮ್ಮಿ ಆಯ್ತಲ್ಲ.
ಅಡಿಕೆ ಬೇಯೋಷ್ಟಿಗೆ ಮಟನ್ನೇ ಬೇಯಿಸ್ಬೋದಂತ.
ಹಾಗೆ ಮನೆ ಹತ್ರ ಹೋಗಿ ತಲೆಗೆಲ್ಲ ಎಣ್ಣೆ ಹಚ್ಕೊಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಅಡಿಕೆ ಕೆಲಸ ಇತ್ತು ಅಂದರೆ ಡ್ರೆಸ್ ಚೇಂಜ್ ಮಾಡಲೇಬೇಕು. ಒಂದು 3-4 ಜೊತೆ ಇಟ್ಕೊಂಡಿದ್ದೀನಿ, ಅವೇ ಅಡಿಕೆ ಕೆಲಸ ಇದ್ದಾಗ ಹಾಕ್ಕೊಳ್ತೀನಿ. ಯಾಕೆಂದರೆ ಕರೆ ಆಗುತ್ತೆ ಅದು, ನೀರಿಗೆ ಹಾಕೋವರೆಗೂ ಗೊತ್ತಾಗಲ್ಲ ಅದು ಬಟ್ಟೆ ಕರೆ ಆಗಿದೆ ಅನ್ನೋದು. ಅಡಿಕೆ ಕರೆ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟು ಮತ್ತೆ ಬಂದೆ. ಇಲ್ಲೊಂದು ಸ್ವಲ್ಪ ನನಗೂ ಕೆಲಸ ಇತ್ತು, ಅಡಿಕೆ ಎಲ್ಲ ತುಂಬಿಕೊಡ್ಬೇಕಿತ್ತು. ನಮ್ಮ ಮನೇಲಿ ಹೊಲ್ದ ಹತ್ರ ಹೋಗಿದ್ದಾರಲ್ಲ, ರೇಷ್ಮೆ ಮೇಯಿಸ್ತಾ ಇದ್ದಾರೆ. ಸೊ ಅವರು ಕೂಡ ಅಲ್ಲಿ ಬ್ಯುಸಿ, ನಾವು ಇಲ್ಲಿ ಬ್ಯುಸಿ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಂದು ಅಡಿಕೆ ಎಲ್ಲ ತುಂಬಿಕೊಡ್ತಿದ್ದೀನಿ. ವೆದರ್ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಆದರೂ ಸ್ವಲ್ಪ ಮಾಡ ಅನ್ನೋ ಥರ ಇತ್ತು. ಗಾಳಿಗೆ ಹಾರ್ಕೊಳುತ್ತೆ ಅಂತಂದು ಬೇಸಾಕ್ತಿದ್ದಾರೆ. ಹಾಗೆ ಇದು ನೆಕ್ಸ್ಟ್ ಡೇ ಲಾಗು. ಇವಾಗ ವೀಡಿಯೋ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸನೇ ಜಾಸ್ತಿ ಇರೋದ್ರಿಂದ 2 ಡೇಸ್ ಲಾಗ್ ಹಾಕಬೇಕಾಗಿದೆ. ಕೆಲಸ ಎಲ್ಲ ಮುಗಿದ್ಮೇಲೆ ಡೈಲಿ ಲಾಗ್ ಹಾಕ್ಬೋದು. ಇವಾಗ ಕೆಲಸ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲ್ಲ, ಕೆಲಸ ಮಾಡ್ತಿರ್ತೀವಲ್ಲ, ಅದಕ್ಕೋಸ್ಕರ. ಮೇಲ್ಗಡೆ ವ್ಯೂ ನೋಡಿ ಯಾವ ಥರ ಇದೆ ಅಂತಂದು. ಅಡಿಕೆ ಎಲ್ಲ ಕಾಲಾಡಿಸ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇನ್ನೊಂದೆರಡು ಸರಿ ಕಾಲಾಡಿಸ್ಬಿಟ್ರೆ ಸ್ವಲ್ಪ ಪರವಾಗಿಲ್ಲ ಬಿಸಿಲು, ಅದಕ್ಕೋಸ್ಕರ.
ಸೊ ಗೈಸ್, ಇವತ್ತೇನೋ ಚೆನ್ನಾಗಿ ಬಿಸಿಲು ಕಾಯ್ತಾ ಐತೆ ನೋಡಿ. ಅಡಿಕೆ ಎಲ್ಲ ಒಣಗಾಕಿದ್ದೀವಿ. ಈಗ ಒಂದ್ಸರಿ ಕಾಲಾಡ್ಸೋಗೋಣ ಅಂತ ಬಂದೆ ಅಡಿಕೆ ಎಲ್ಲನೂ.
ನೋಡಿ, ಮೊನ್ನೆ ಎಲ್ಲ ಒಂದೆರಡು ದಿನ ಮಳೆ ಇಟ್ಕೊಂಡಿತ್ತಲ್ಲ, ಅಯ್ಯೋ ಏನು ಯಾವಾಗಲೂ ಮಳೆ ಬರ್ತಾನೆ ಇರುತ್ತೆ ಅನ್ನೋದು. ಇವತ್ತು ಬಿಸಿಲು ಕಾಯ್ತಿದ್ಯಪ್ಪ, ಏನು ಬಿಸಿಲಪ್ಪ ಅನ್ನೋದು. ಮಳೆಗಾಲದಾಗ ಹಂಗೆ, ಬಿಸಿಲುಗಾಲದಾಗ ಹಿಂಗೆ, ಹಾಗೆ ಚಳಿಗಾಲದಾಗ ಚಳಿಗೆ ತಡ್ಕೊಳಕ್ಕಾಗಲ್ಲ ಅನ್ನೋದು. ನಾವು ಯಾವುದಕ್ಕೂ ಅಡ್ಜಸ್ಟ್ ಆಗಲ್ಲ ನೋಡಿ. ಬಿಸಿಲೇನೋ ಚೆನ್ನಾಗಿ ಕಾಯ್ತಿತ್ತು, ಬಿಸಿಲಲ್ಲಿ ಅಡಿಕೆ ಎಲ್ಲ ಕಾಲಾಡಿಸ್ತಿದ್ರೆ ಚರ್ಮನೇ ಸುಟ್ಟೋಯ್ತೇನಪ್ಪ ಅನ್ನೋವಷ್ಟು ಬಿಸಿಲು ಕಾಯ್ತಿತ್ತು. ಪರವಾಗಿಲ್ಲ, ಅಡಿಕೆ ಒಣಗಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಇನ್ನೊಂದು ಸರಿ ಆಡ್ತಾ ಇದ್ದೀನಿ.
ಆದಂಗೆ ಚೆನ್ನಾಗಿ ಈ ಥರ ಕಾಲಾಡಿಸ್ಬಿಟ್ರೆ ಒಣಗ್ಕೊಳುತ್ತೆ ಅಂತ. ಅಡಿಕೆ ಮೇಲೆ ಹುಷಾರಾಗಿ ನಿಂತ್ಕೋಬೇಕು ನೋಡ್ರಿ, ಜಾರುತ್ತೆ ಅಡಿಕೆ.
ಸೊ ಲೈಟಾಗಿ ಮೋಡ ಆಗಿತ್ತು, ಅದಕ್ಕೋಸ್ಕರ ಮೇಲ್ಗಡೆನೆ ಕಾಯ್ಕೊಂಡು ಕೂತ್ಕೊಂಡಿದ್ದೀನಿ. ನೋಡಿ ಮೋಡ ಯಾವ ಥರ ಕಾಣಿಸ್ತಿದೆ. ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಥರನೇ ಫೀಲ್ ಆಗುತ್ತೆ. ನಮ್ಮಂಥವ್ರಿಗೆಲ್ಲ ಫ್ಲೈಟಲ್ಲಿ ಹೋಗೋದು ಕನಸೇ ಬಿಡಿ. ಮೋಡ ನೋಡಿದಾಗ ನನಗೆ ಆ ಥರ ಅನ್ನಿಸ್ತು. Thank you for the watching. Bye.